ಸ್ನೇಹಿತರೆ, kannada ಚಲನಚಿತ್ರ ರಂಗದಲ್ಲಿ ಕಳೆದ ಮೂವತ್ತೆಂಟು ವರ್ಷಗಳಿಂದ ಹ್ಯಾಟ್ರಿಕ್ ಹೀರೋ ಎಂದು ಹೆಸರುವಾಸಿಯಾಗಿರುವ ಶಿವಣ್ಣ ಅವರು ಇಂದು ನಮ್ಮೊಂದಿಗಿದ್ದಾರೆ. ಅವರು ಹೊಸದಾಗಿ ಬಿಡುಗಡೆಯಾಗಿರುವ ಭೈರತಿ ರಣಗಲ್ ಈ ಚಲನಚಿತ್ರದ ವಿಜಯಾತ್ರೆಗೆ ಬಂದಿರುವಂತಹ ಸಂದರ್ಭದಲ್ಲಿ ಮಾದಕ ವ್ಯಸನ ಜಾಗೃತಿ ಅಭಿಯಾನಕ್ಕೆ ಧ್ವನಿಯಾಗೋದಕ್ಕೆ ನಮ್ಮೊಂದಿಗಿದ್ದಾರೆ. ಎಲ್ಲರಿಗೂ ತಮ್ಮ ಮಾತುಗಳಿಂದ ಪ್ರೇರಣೆ ನೀಡ್ತಾ ಇದ್ದಾರೆ. ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸೋಣ. ಹಾಗೆಯೇ ಅವರ ಧರ್ಮಪತ್ನಿ ಗೀತಾ ಶಿವರಾಜ್ಕುಮಾರ್ ಅವರು ಇದ್ದಾರೆ. ಭಾರತದ ರಾಜ್ಕುಮಾರ್ ಅವರು ಯಾವ ರೀತಿ ನಿರ್ಮಾಪಕಿಯಾಗಿ ಚಲನಚಿತ್ರ ರಂಗವನ್ನ ಸಲುಹಿದ್ರೋ, ಅದೇ ರೀತಿ ಗೀತಾ ಪಿಕ್ಚರ್ಸ್ನಲ್ಲಿ ಅತ್ಯುತ್ತಮ ಕೆಲಸವನ್ನ ಮಾಡುತ್ತಾ ಉತ್ತಮ ಮಹಿಳಾ ನಿರ್ಮಾಪಕಿ ಎನಿಸಿಕೊಂಡಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೊಲೀಸ್ ಆಯುಕ್ತ ಶ್ರೀ ಎನ್ ಶಶಿಕುಮಾರ್ ಅವರು ಮಾದಕ ವ್ಯಸನ ಅಭಿಯಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಕೇಳಿಕೊಳ್ತೇನೆ.
ಏನಂದ್ರೆ ಇವತ್ತು ಸಡನ್ ಆಗಿ ಪ್ರೋಗ್ರಾಮ್ ಫಿಕ್ಸ್ ಆಯ್ತು. ಯಾಕಂದ್ರೆ ಹುಬ್ಳಿಗೆ ಬಂದಾಗೆಲ್ಲ ಈ ಕಾಲೇಜ್ ಫಂಕ್ಷನ್ ಮಿಸ್ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಆನಂದ್ ರಿಲೀಸ್ ಆಗಿ ಟ್ವೆಂಟಿ ಫೈವ್ ವೀಕ್ಸ್ ಆಗಿತ್ತು. ಇವಾಗ ಅಲ್ಲಿ ಒಂದು ಫಂಕ್ಷನ್ ಬಂತು ಹುಬ್ಳಿಗೆ. ಸೊ ಹುಬ್ಳಿಗೂ ನಮ್ಮ ಕಾಲೇಜ್ಗೂ ಬಹಳ ಒಂದು ನಂಟಿದೆ. ಯಾವ ಟೈಮ್ ಬಂದ್ರು ಕಾಲೇಜ್ ಫಂಕ್ಷನ್ ಬರ್ಬೇಕಂದ್ರೆ, ಯಾಕಂದ್ರೆ ನಾನು ಆನಂದ್ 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 ಬರ್ಬೇಕಾದ್ರೆ ನಾನು ಕಾಲೇಜ್ ಸ್ಟೂಡೆಂಟ್ ಬಂದಿದ್ದೆ ಆ ಪಿಕ್ಚರ್ ನಲ್ಲಿ. ಸೊ ಇಲ್ಲಿ ಬಂದಾಗ ನಿಮ್ಮ ಒಂದು ಗುಂಪನ್ನು ನೋಡಿದಾಗ ನಮಗೂ ಆ ಕಾಲೇಜ್ ಡೇಸ್ ಹೋಗೋ ನೆನಪು ಬರುತ್ತೆ, ನಮ್ ಕಾಲೇಜ್ ಡೇಸ್ ಜ್ಞಾಪಕ ಬರುತ್ತೆ, ಬಹಳ ಖುಷಿ ಆಗುತ್ತೆ. ಬಟ್ ಏನಂದ್ರೆ ನಾವು ಆ, ಇವಾಗ ಬಂದಿರೋ ಉದ್ದೇಶ ಏನ್, ನಮ್ಮ ಶಶಿಕುಮಾರ್ ಅವರು ಕಮಿಷನರ್ ಬಂದು ನಾವು ಬರ್ಬೇಕಂದ್ರೆ ನಮ್ಗೆ ಬಹಳ ಸ್ನೇಹಿತರು ಅವರು. ಆ, ಯಾಕಂದ್ರೆ ನಾನು ಅಭಿಮಾನಿ ಅಂತ ಹೇಳಕ್ ಇಷ್ಟಪಡಲ್ಲ ಅವ್ರನ್ನ, ಬಟ್ ನಾವು ನಮ್ಮ ನಮ್ಮ ಸ್ನೇಹಿತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಪ್ರತಿಯೊಂದು ಅಭಿಮಾನಿನ ಸ್ನೇಹಿತರಾಗಿ ನೋಡ್ತೀನಿ, ಅವ್ರ ಅಭಿಮಾನಿ ನೋಡಲ್ಲ. ಯಾಕಂದ್ರೆ ಯಾವಾಗ ಅಭಿಮಾನಿ ಅಭಿಮಾನಿ ನೋಡ್ತೀವೋ ಅದು ಕಷ್ಟ. ಸ್ನೇಹಿತರಾಗಿ ನೋಡಿದಾಗ ಏನಾಗುತ್ತೆ, ನಾವು ಸರಿಸಮಾಗಿ ಹೋಗ್ಬೋದು. ಯಾಕಂದ್ರೆ ನಮ್ ಕೋಪ ಇದ್ರೆ ಬೈಬೋದು, ಸ್ನೇಹಿತರಂದ್ರೆ ತೋಳ್ ಮೇಲೆ ಕೈ ಹಾಕಬಹುದು, ಇಲ್ಲಾಂದ್ರೆ ಬೇಡಪ್ಪ ನಿನ್ ಸಹವಾಸಕ್ಕೆ ಹೋಗ್ಬಿಡ್ಬೋದು, ಈಸಿ ಆಗುತ್ತೆ.